ಕಾಣೆ ಆಗಿದೆ. ಸುಜಾತ ಭಟ್ ಅವರಿಗೆ ಮಕ್ಕಳೇ ಇಲ್ಲ ಅಂತ ಹೇಳಿ ಕೆಲವು ಮಾಧ್ಯಮಗಳು ವರದಿ ಮಾಡ್ತಿದೆ. ಅವರು ನಿನ್ನೆ ಅಷ್ಟು ದಿನ ಸುಮ್ಮನೆ ಇದ್ದು ನಿನ್ನೆ ಒಂದು ಫೋಟೋ ಬಿಡುಗಡೆ ಮಾಡ್ತಾರೆ ಅನನ್ಯ ಅನನ್ಯ ಭಟ್ ಇಲ್ಲ ಅಂತ ಹೇಳಿ. ಈ ಪ್ರಕರಣ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ನಮಗೆ ಅನನ್ಯ ಭಟ್ ಸ್ಪೆಸಿಫಿಕ್ ಆಗಿ ಹೇಳೋದಕ್ಕಿಂತ ಅವ್ರು ಸುಜಾತ ಭಟ್ ಅವ್ರದ್ದು ವಿಚಾರ ನನಗೆ ಅದನ್ನ ನೋಡಬೇಕು. ಮಾಧ್ಯಮದವರು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಅವ್ರು ಪ್ರಕಟ ಮಾಡ್ತಾ ಇದ್ದೆ. ಅವ್ರಿಗೆ ಒಂದು ಅವರ ಒಂದು ಅಭಿವ್ಯಕ್ತಿ, ಒಂದು ಮಾಧ್ಯಮದ ಸ್ವಾತಂತ್ರ್ಯನೂ ಇದೆ. ಆದರೆ ನಮ್ಗೆ ಇವತ್ತು ಏನೇನ್ ಆಗ್ತಾ ಇದೆ ಅಂದ್ರೆ, ಅವಾಗ ಅಲ್ಲಿ ಧರ್ಮಸ್ಥಳದ ಗ್ರಾಮ ಪಂಚಾಯತ್ ಅವರು ಹೇಳ್ತಾರೆ, ಹೌದು ಇಲ್ಲಿ ಎಷ್ಟೋ ಒಂದು ಆ, ಶವಗಳನ್ನ ಹೂತಾಕಿದೀವಿ ಅಂತ ಮುಂಚೆ ಮಾತಾಡಿದ್ದಾರೆ. ಆ ವ್ಯಕ್ತಿ ಆ ಒಂದು ದೂರದಾರನ ಮೇಲೆ ಬೇರೆ ಬೇರೆ ರೀತಿನಲ್ಲಿ ಅವರು ಇದನ್ನ ಚಿನ್ನ ಇದು ಬೇರೆ ಬೇರೆದೆಲ್ಲ ಅದು ಕದೀತಾ ಇದ್ರು ಅಂತ ಆರೋಪ ಮಾಡ್ತಾರೆ. ಅಸ್ಥಿ ಪಂಜರಗಳು ಇದೆ ಅಂತ ಮಾಡ್ತಾರೆ. ಡಾಕ್ಯುಮೆಂಟ್ಸ್ ಇದೆ ಅಂದ್ರೆ ಎಲ್ಲಿದೆ ಡಾಕ್ಯುಮೆಂಟ್ಸ್? ಸೊ ನಮಗೆ ಇದರಲ್ಲಿ ಬಹಳ ರೀತಿ ಒಂದು ಸಮಸ್ಯೆಗಳು, ಗೊಂದಲಗಳು ಇದೆ. ಬಹಳ ರೀತಿಗಳು ನಮಗೆ ಚರ್ಚೆಗಳು ಆಗ್ಬೇಕು. ಆ ಚರ್ಚೆಗಳು ಅನ್ನೋಕ್ಕಿಂತ ತನಿಖೆ ಆಗ್ಬೇಕು. ಮತ್ತೆ ತನಿಖೆ ಅಡಿಯಲ್ಲಿ ಯಾವ್ದು ಸತ್ಯ ಇದೆಯೋ ಅದು ಹೊರಗೆ ಬರಬೇಕು. ಸೊ ಆ ನಿಟ್ಟಿನಲ್ಲಿ ನಮ್ಗೆ ಬಹಳ ಕನ್ಫ್ಯೂಷನ್ಗಳಾಗ್ತಾ ಇದೆ. ಇದನ್ನ ಎಲ್ಲರೂ ಒಂದು ಬೇರೆ ಬೇರೆಯವರು ಬೇರೆ ಬೇರೆ ಉದ್ದೇಶಗಳಿಂದ ಮಾಡ್ತಾ ಇದ್ರೆ, ನಾವೇನ್ ನಿರೀಕ್ಷೆ ಮಾಡ್ತೀವಿ ಅಂದ್ರೆ ಎಸ್ ಐ ಟಿ ಮತ್ತೆ ಈ ಸರ್ಕಾರ ಒಂದು ನಿಷ್ಪಕ್ಷಪಾತವಾದ, ಒಂದು ವಸ್ತುನಿಷ್ಠವಾದ, ಒಂದು ಟೈಮ್ಲಿ ರೀತಿಯಲ್ಲಿ ಅವರು ಈ ಒಂದು ತನಿಖೆ ಮಾಡಿ ಅದನ್ನ ನ್ಯಾಯ ಒದಗಿಸ್ಬೇಕು ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ ಹೊರತು ಇದು ಯಾವ ಒಂದು ಪೊಲಿಟಿಕಲ್ ಎಜೆಂಡಾ ಇಂದ ಪ್ಲಸ್ಸು ಆಗಬಾರ್ದು, ಮೈನಸ್ ಆಗಬಾರ್ದು, ಸತ್ಯ ಹೊರಗೆ ಬರ್ಬೇಕು ನಮ್ಮ ಉದ್ದೇಶ.